ಬಿಜೆಪಿ ಶಾಸಕನಿಗೆ ಡಬಲ್ ಟ್ರಬಲ್. ಮುನಿರತ್ನ ವಿರುದ್ಧ ದಾಖಲಾಯಿತು ರೇಪ್ ಕೇಸ್. ಇಂದು ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ. ಆರ್ಟಿಒ ಕಚೇರಿಯಲ್ಲಿ ಸಾವಿಗೂ ಡೀಲ್. ಕಾರು ಓಡಿಸಲು ಬಾರದಿದ್ರೂ ಸಿಗತ್ತೆ ಡಿಎಲ್. ರಿಪಬ್ಲಿಕ್ ಸ್ಟಿಂಗ್ ಆಪರೇಷನ್ನಲ್ಲಿ ಏಜೆಂಟ್ಸ್ ಬಣ್ಣ ರಿವೀಲ್. ಬಳ್ಳಾರಿ ಜೈಲಿನಲ್ಲಿ ಪೊರ್ಕಿ ಪಶ್ಚಾತ್ತಾಪ, ನನ್ನದು ಸಾಯಿಸೋ ಮನಸ್ಸಲ್ಲ. ರಿಲೀಸ್ ಆದ್ಮೇಲೆ ರೇಣುಕಾ ಪತ್ನಿ ಭೇಟಿಯಾಗುವೆ, ದರ್ಶನ್ ಮಾತು. ಬಳ್ಳಾರಿ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ನಕಲಿ ಇಮೇಲ್ ಬಳಸಿ ವಂಚಿಸಿದ್ದ ಆರೋಪಿ ಅರೆಸ್ಟ್. ಎರಡು ಕೋಟಿ ಹನ್ನೊಂದು ಲಕ್ಷ ಸೀಸ್. ಕೊಲೆ ಆರೋಪಿಗೆ ಶ್ರೀರಂಗಪಟ್ಟಣ ಕಸಾಪ ಅಧ್ಯಕ್ಷ ಪಟ್ಟ. ನುಡಿ ಜಾತ್ರೆಗೂ ಮುನ್ನವೇ ಸಾಹಿತ್ಯ ಪರಿಷತ್ ಟೀಕೆಗೆ ಗುರಿ. ಕಾಂಗ್ರೆಸ್ ಶಾಸಕನ ಒತ್ತಡಕ್ಕೆ ಮಣೀತ ಸರ್ಕಾರ. ಮುನಿರತ್ನಗೆ ಡಬಲ್ ಟ್ರಬಲ್ ಉಂಟಾಗ್ತಾ ಇದೆಯಾ? ಒಂದು ವೇಳೆ ಜಾತಿ ನಿಂದನೆ ಕೇಸಲ್ಲಿ ಬೇಲ್ ಸಿಕ್ಕರೂ ಕೂಡ ಅಷ್ಟು ಸುಲಭ ಇಲ್ಲ. ಅಟ್ರಾಸಿಟಿ ಕೇಸಲ್ಲಿ ಬೇಲ್ ಸಿಗೋದು ಅಷ್ಟು ಸುಲಭ ಇಲ್ಲ. ಸ್ಟಿಲ್ ಒಂದು ವೇಳೆ ಬೇಲ್ ಸಿಕ್ಕರೂ ಕೂಡ ಅವ್ರಿಗೆ ರೇಪ್ ಕೇಸಲ್ಲಿ ಮತ್ತೆ ಒಳಗಾಗುವಂತಹ ಸಾಧ್ಯತೆಗಳಿದ್ಯಾ? ಒಂದ್ ಕಡೆ ಸೇಫ್ ಆದ್ರೂ ಕೂಡ ಮತ್ತೊಂದ್ ಕಡೆ ಮತ್ತೆ ಲಾಕ್ ಆಗ್ತಾರಾ ಮುನಿರತ್ನ? ಜಾತಿ ನಿಂದನೆಯಿಂದ ಸೇಫ್ ಆದ್ರೂ ಕೂಡ ರೇಪ್ ಕೇಸ್ ಉರುಳು ಸುತ್ತಕೊಳ್ಳುತ್ತಾ? ಜಾಮೀನು ಸಿಕ್ಕಿ ಹೊರ ಬಂದ್ರೂ ಕೂಡ ಮತ್ತೆ ಜೈಲ್ ಹತ್ರನೇ ಅರೆಸ್ಟ್ ಆಗ್ತಾರಾ ಬಿಜೆಪಿ ಶಾಸಕ ಮುನಿರತ್ನಗೆ? ಹಾಗಾದ್ರೆ ಪರಪ್ಪನ ಪಂಜರ ಫಿಕ್ಸ್ ಆಗತ್ತಾ? ಅಷ್ಟು ಸುಲಭ ಇಲ್ಲ ನೋಡಿ, ಕಾನೂನುಗಳು ಬಿಗಿಯಾಗಿದ್ದಾವೆ. ಈಗ ಒಮ್ಮೆ ಆ ರೆಲೆವೆಂಟ್ ಸೆಕ್ಷನ್ಸ್ ಅಂಡರ್ ಅಲ್ಲಿ ಎಫ್ I R ದಾಖಲಾಗಿಬಿಟ್ರೆ ಆನಂತರ ಬಹಳ ಕಷ್ಟ ಆಗತ್ತೆ. ಅದನ್ನ ನಿರಪರಾಧಿ ಅಂತ ಪ್ರೂವ್ ಆಗೋವರೆಗೂ ಕೂಡ ಕಾನೂನಿನ ಕೋಳ ಸಾಕಷ್ಟು ಬಿಗಿಯಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ನಾಗರಾಜ್ ಕನೆಕ್ಟ್ ಆಗಿದ್ದಾರೆ. ನಾಗರಾಜ್, ಮುನಿರತ್ನಗೆ ಇವಾಗ ಕಾನೂನಿನ ಕಂಟಕಗಳು ಸಿಕ್ಕಾಪಟ್ಟೆ ಇದೆ ಅಂತ ಒಂದು ಸಂತೋಷ ನಾಗರಾಜ್, ಏನ್ ಗೊತ್ತಾ, ಯಾರೇ ಪ್ರಭಾವಶಾಲಿ ವ್ಯಕ್ತಿ ಇರ್ಲಿ, ನಾವು ದರ್ಶನ್ ಕೇಸಿಂದಾನು ನೋಡ್ಕೊಳ್ತಾ ಬಂದ್ವಿ, ರೆಲೆವೆಂಟ್ ಸೆಕ್ಷನ್ಸ್ ಅಂಡರ್ ಅಲ್ಲಿ ಎಫ್ I R ಒಮ್ಮೆ ದಾಖಲಾದ್ರೆ ಅಷ್ಟು ಸುಲಭ ಇಲ್ಲ, ಮೊದಲಿನಷ್ಟು ಸುಲಭ ಇಲ್ಲ ಎಸ್ಕೇಪ್ ಆಗೋದು ಅಂತ. ಕಾನೂನಿನ ಕೋಳ ಸಾಕಷ್ಟು ಬಿಗಿಯಾಗಿದೆ. ಏನೆಲ್ಲ ಕಂಟಕ ಇದೆ ಈಗ ಮುನಿರತ್ನಗೆ ಕಾನೂನಿನ ಕಂಟಕ?
ಶ್ರೀಲಕ್ಷ್ಮಿ, ಏನು ಈಗಾಗಲೇ ಜಾತಿ ನಿಂದನೆ ಮತ್ತೆ ಕೊಲೆ ಬೆದರಿಕೆ ಆರೋಪದಲ್ಲಿ ಬಂಧಿತರಾಗಿರ್ತಕ್ಕಂಥ ಶಾಸಕ ಮುನಿರತ್ನ ಅವರ ಒಂದು ಜಾಮೀನು ಆದೇಶವನ್ನ ಇವತ್ತಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕಾಯ್ದಿರಿಸಿರ್ತಕ್ಕಂಥದ್ದು. ನಿನ್ನೆ ಏನು ಶಾಸಕ ಮುನಿರತ್ನ ಪರವಾಗಿ ಹಿರಿಯ ವಕೀಲ ಅಶೋಕ್